ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಎಲಬದ್ಗೆ ಕುಡಿಯ ಒಂದು ಗೊಜ್ಜನ್ನು ಮಾಡೋದನ್ನು ಕಲ್ತ್ಕೊಳ್ಳೋಣ. ಎಲವರಿಗೆ ಅಂತ ಹೇಳ್ತಾರೆ, ನಮ್ಮ ಕರಾವಳಿ ಹಾಗೂ ಮಲೆನಾಡು ಪ್ರದೇಶದಲ್ಲಿ ಇದರ ಬಳಕೆ ಇದೆ. ಇದನ್ನು ಸಂಸ್ಕೃತದಲ್ಲಿ ಕಾಸಮರ್ದ ಅಂತ ಹೇಳ್ತಾರೆ. ಇದರ ಬಳಕೆ ಮಾಡೋದ್ರಿಂದ ಮಳೆಗಾಲದಲ್ಲಿ ಇದು ತುಂಬ ಒಳ್ಳೆಯದು, ಎಲ್ಲ ಸೀಸನಲ್ಲೂ ಬಳಸ್ಬೋದು. ಅದರಲ್ಲಿಯೂ ಮಳೆಗಾಲದಲ್ಲಿ ಬರುವಂತಹ ಶೀತ, ಕೆಮ್ಮು, ನೆಗಡಿ, ಕಫ ಮೊದಲಾದ ರೋಗಗಳಿಗೆ ಈ ಒಂದು ಕಾಸಮರ್ದ ಎಲವರಿಗೆ ಅನ್ನುವಂಥದ್ದು ತುಂಬ ಸಹಕಾರಿಯಾಗಿರೋದು. ಇದರ ಗೊಜ್ಜನ್ನು ಮಾಡಲಿಕ್ಕೆ ನಮಗೆ ಸಾಸಿವೆ, ಇಂಗು, ಸಸ್ಯ ಸಂಜೀವಿನಿಯ ಕೋಕಂ ಸಿರಪ್ಪು, ಉದ್ದಿನ ಬೇಳೆ, ಹಾಗೆ ಸ್ವಲ್ಪ ಹಸಿಮೆಣಸು, ಕರಿಬೇವಿನ ಸೊಪ್ಪು ಬೇಕು. ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲು ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಸಸ್ಯ ಸಂಜೀವಿನಿಯ ತೆಂಗಿನೆಣ್ಣೆಯನ್ನು ಒಂದು ಸ್ವಲ್ಪ ಹಾಕಿದ್ದೀನಿ. ಚಿಕ್ಕ ಬೆಂಕಿಯಲ್ಲಿ ತೆಂಗಿನೆಣ್ಣೆಯನ್ನು ಕಾಯಲಿಕ್ಕೆ ಬಿಟ್ಟು ಎಣ್ಣೆ ಕಾಯ್ತಾ ಇದ್ದಂತೆ ಕಾಲು ಚಮಚದಷ್ಟು ಸಾಸಿವೆಯನ್ನು ಹಾಕ್ಕೊಳ್ಳಿ. ಸಾಸಿವೆ ಚಟ್ ಚಟ್ ಅಂತ ಶಬ್ದ ಬರೋ ತನಕ ಕಾಯಬೇಕು. ನಂತರ ಅರ್ಧ ಟೀ ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ಳುವಂಥದ್ದು. ಬೆಂಕಿ ಚಿಕ್ಕದಾಗಿಯೇ ಇರಬೇಕು. ಚಿಕ್ಕ ಬೆಂಕಿಯಲ್ಲಿ ಒಗ್ಗರಣೆಯನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಸಮಯ ಕಾಯಬೇಕು, ತಕ್ಷಣದಲ್ಲಿ ಬೇರೆ ಇಂಗ್ರೀಡಿಯೆಂಟ್ಸನ್ನು ಹಾಕಬಾರ್ದು. ನಂತರ ಒಂದು ಚಿಟಿಕೆ ಆಗುವಷ್ಟು ಇಂಗನ್ನು ಹಾಕಿ, ನಮ್ಮ ಮನೆಯಲ್ಲೇ ಬೆಳೆದಿರೋವಂಥ ಹಸಿಮೆಣಸು ಒಂದು ಚಿಕ್ಕ ಪೀಸನ್ನು ಹಾಕಿದ್ದೀನಿ, ನೀವು ನೋಡ್ಬೋದು. ಸ್ವಲ್ಪವೇ ಸ್ವಲ್ಪ ಹಾಕಿರುವಂಥದ್ದು, ಚಿಕ್ಕ ಪೀಸ್. ನಂತರ ಕರಿಬೇವಿನ ಸೊಪ್ಪು. ಈಗ ಎಲಬರಿಗೆ ಕುಡಿ ಏನಿದೆ ಇದರ ಎಲೆಯನ್ನು ಈ ರೀತಿ ಸಪ್ರೇಟ್ ಮಾಡಿಕೊಂಡು ಎಲೆಯನ್ನು ಹಾಕುವಂಥದ್ದು. ಕಾಸಮರ್ದ Ayurveda ಔಷಧಿಯೂ ಹೌದು, ಹಾಗೆ ನಮ್ಮಲ್ಲಿ ತುಂಬ ಸಮಯದಿಂದ ಬಳಕೆಯಲ್ಲಿರೋದು ಹೌದು. ಗ್ಯಾಸನ್ನು ಆಫ್ ಮಾಡಿಬಿಡಬೇಕು. ಇದು ಹಾಕಿದ ತಕ್ಷಣ ಗ್ಯಾಸನ್ನು ಆಫ್ ಮಾಡಿ, ಆಗ ಅದರೆಲ್ಲ ಔಷಧೀಯ ದ್ರವ್ಯದ ಗುಣಗಳು ಕೂಡ ಅದರಲ್ಲಿ ಉಳ್ಕೊಳ್ಳುತ್ತೆ. ಕೊನೆಯಲ್ಲಿ ನೋಡಿ, ಕೋಕಂ ಸಿರಪ್ಪನ್ನು, Sasya Sanjeevini ಕೋಕಂ ಸಿರಪ್ಪನ್ನು ಗ್ಯಾಸ್ ಆಫ್ ಮಾಡಿದ ಮೇಲೆ 1 ಟೀ ಸ್ಪೂನ್ ಆಗುವಷ್ಟು ಹಾಕಿರುವಂಥದ್ದು ಹುಳಿಗೆ. ಇಷ್ಟನ್ನು ಮಾಡಿ ಅದು ಈ ಬಿಸಿಯಲ್ಲಿ ಬೇಯಲಿಕ್ಕೆ ಬಿಡಬೇಕು. ಹಾಗೆ ಸಾಣೆಕಟ್ಟದ ಉಪ್ಪು ಏನಿದೆ, ಸೀ ಸಾಲ್ಟ್, ಇದು ಸಮುದ್ರ ಲವಣ, ಸಾಣೆಕಟ್ಟ ಉಪ್ಪು. ಈ ಉಪ್ಪನ್ನು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕಿ ಇದು ತಣಿಯಲು ಬಿಡಬೇಕು. ತಣಿಲಿಕ್ಕೆ ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಈ ಪ್ಲೇಟಿಗೆ ಹಾಕಿಟ್ಕೊಂಡು ಇದನ್ನು ತಣಿಯಲಿಕ್ಕೆ ಬಿಡೋಣ. ಇದು ಚೆನ್ನಾಗಿ ತಣಿದ ಮೇಲೆ ಫ್ರೆಶ್ ಆಗಿ ತುರಿದಂತಹ ಕಾಯಿ ತುರಿಯ ಜೊತೆಯಲ್ಲಿ ಇದನ್ನು ಮಿಕ್ಸ್ ಮಾಡಿ ರುಬ್ಬಿದ್ರೆ ಆಯಿತು. ಕಾಯಿ ತುರಿಯನ್ನು ಅಷ್ಟೇ, ತುಂಬ ಜಾಸ್ತಿ ಕಾಯಿ ತುರಿ ಹಾಕ್ಲಿಕ್ಕೆ ಹೋಗಬೇಡಿ, ಆಗ ಕೇವಲ ಕಾಯಿ ತುರಿಯ ಟೇಸ್ಟ್ ನಿಮಗೆ ಸಿಗತ್ತೆ, ಈ ಔಷಧೀಯ ಸಸ್ಯದ ಫ್ಲೇವರ್ ನಿಮಗೆ ಸಿಗೋದಿಲ್ಲ. ಕಾಯಿ ತುರಿಯನ್ನು ತೀರಾ ಮಿನಿಮಮ್ ಹಾಕ್ಕೊಳ್ಳಿ. ಹಾಗೆ ಇದನ್ನ ರುಬ್ಬೋಣ. ಈಗ ರುಬ್ಬಿದ ನಂತರ ನೋಡಿ ಎಷ್ಟು ಸುಂದರವಾದ ಬಣ್ಣ, ರುಚಿ ರುಚಿಯಾದಂತಹ ಆರೋಗ್ಯಕರವಾದಂತಹ ಕಾಸಮರ್ದದ ಗೊಜ್ಜು, ಎಲವರ್ಗೆಯ ಗೊಜ್ಜು ಸಿದ್ಧವಾಗಿದೆ. ಇದನ್ನ ಅನ್ನಕ್ಕೆ ಕಲಸಿ ತಿಂದರೆ ಅತ್ಯಂತ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನ ಜೊತೆಯಲ್ಲಿ ಈ ಒಂದು ಗೊಜ್ಜು ಕಾಂಬಿನೇಷನ್ ಅತ್ಯಂತ ಅದ್ಭುತವಾಗಿರುತ್ತೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ.